ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣನ ಮುಂದೆ ದೊಡ್ಡ ಸತ್ಯ ತೆರೆದುಕೋತಾ ಇದೆ. ಹಾಗಿದ್ರೆ ಇಲ್ಲಿ ಕರ್ಣನಿಗೆ ಎಲ್ಲ ಫೋಟೋಸ್ನ ಕೂಡ ನಟ ಸೆಂಡ್ ಮಾಡೇ ಬಿಟ್ಟ. ಹಾಗಿದ್ರೆ ಇಲ್ಲಿ ಬ್ಲ್ಯಾಕ್ ರೋಸ್ ಅಂತಕ್ಕಂಥ ಸತ್ಯ ಕರ್ಣನ ಮುಂದೆ ಯಾರು ಅನ್ನೋದು ರಿವೀಲ್ ಆಗಿ ಹೋಯ್ತಾ. ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಹೋಳಿ ಹಬ್ಬದಂದ್ರೆ ನಿಜವಾಗ್ಲೂ ಮಹಾ ತಿರುವು ಸಿಕ್ಕಿದೆ, ಕತೆಗೆ ಮಹಾನ್ ಟ್ವಿಸ್ಟ್ ಸಿಕ್ಕಿದೆ. ಇಷ್ಟು ದಿನ ಜನಗಳ ಕುತೂಹಲಕ್ಕೆ ತೆರೆ ಬೀಳುವ ಸಮಯ ಬಂದಿದೆ ಅಂತಾನೆ ಹೇಳ್ಬೋದು. ನಾವೆಲ್ಲರೂ ಕೂಡ ಅನ್ಕೊಂಡ್ವಿ ಬ್ಲ್ಯಾಕ್ ರೋಸ್ ಯಾರು, ಬ್ಲ್ಯಾಕ್ ರೋಸ್ ಯಾರು, ಬ್ಲ್ಯಾಕ್ ರೋಸ್ ಯಾರು ಅಂತ. ಆದ್ರೆ ಬ್ಲ್ಯಾಕ್ ರೋಸ್ ಕೂಡ ರಿವೀಲ್ ಆದ್ರು. ಆದ್ರೆ ಅವರು ನಿಜವಾದ ಬ್ಲ್ಯಾಕ್ ರೋಸ್ ಅಲ್ಲ ಅನ್ನೋದನ್ನ ಕೂಡ ತಂಡನೇ ಅನೌನ್ಸ್ ಮಾಡ್ತು. ಹಾಗಿದ್ರೆ ರಿಯಲ್ ಬ್ಲ್ಯಾಕ್ ರೋಸ್ ಯಾರಪ್ಪ ಅಂತ ಅನ್ಕೊಂಡ್ರೆ ಬಣ್ಣದ ಹೋಕುಳಿ ಹಬ್ಬದ ಬಣ್ಣದ ದಿನವೇ ರಿಯಲ್ ಬ್ಲ್ಯಾಕ್ ರೋಸ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ರಿಯಲ್ ಬ್ಲ್ಯಾಕ್ ರೋಸ್ ಯಾರಪ್ಪ ಅನ್ನೋದನ್ನ ತಿಳ್ಕೊಳ್ಳೋದ್ರೊಳಗೆ ನಿಜವಾಗ್ಲೂ ಕೂಡ ಅನಾಹುತ ಘಟಿಸ್ಬಿಡುತ್ತೆ. ಅದ್ರ ಜೊತೆಗೆ ಅವ್ರು ಯಾರು ಅನ್ನೋ ಸತ್ಯ ತಿಳ್ಕೊಳ್ಳುವಷ್ಟು ಗುಂಡಿಗೆ ಎಲ್ರಿಗೂ ಇದೆಯಾ? ಅಂತ ಒಂದು ಮಹಾನ್ ಟ್ವಿಸ್ಟ್ ಏನಪ್ಪಾ ಅಲ್ಲಿ ಅನ್ನೋದನ್ನ ತಿಳ್ಕೊಬೇಕಾಗಿದೆ. Because ಅಷ್ಟರ ಮಟ್ಟಿಗಿನ ದೊಡ್ಡ ಸತ್ಯನೇ ಅದರಲ್ಲಿ ಅಡ್ಕೊಂಡು ಕೂತದ. ಈ ಕಡೆ ಎಲ್ಲರನ್ನ ಕೂಡ ಕಾಪಾಡಬೇಕಾಗುತ್ತೆ ಕಾರಣ, ಯಾಕಂದ್ರೆ ಹೋಳಿ ಹಬ್ಬದಂದು ಒಂದು ಬ್ಲಾಸ್ಟ್ ಆಗುತ್ತೆ. ಆ ಒಂದು ಬ್ಲಾಸ್ಟ್ ಅಲ್ಲಿ ಎಲ್ಲ ಪ್ರಜ್ಞೆ ತಮ್ತಾರೆ. ಇಲ್ಲಿ ಸಾಹಿತ್ಯ ಮತ್ತೆ ಕರ್ಣನ್ ಬಿಟ್ಟು ಎಲ್ಲರೂ ಕೂಡ ಒಂದೊಂದು ರೂಮಲ್ಲಿ ಲಾಕ್ ಆಗ್ಬಿಡ್ತಾರೆ. ಬಟ್ ಅದನ್ನೆಲ್ಲ ಮಾಡಿದ್ದು ಯಾರು ಅಂತ ಅನ್ಕೊಂಡ್ರೆ ಅದು ಬೇರೆ ಯಾರು ಅಲ್ಲ, ಸಿಂಚು ತಂದೆನ. ಸಿಂಚು ತಂದೆನ ಅದನ್ನೆಲ್ಲ ಮಾಡಿದ್ದು. ಆದ್ರೆ ಯಾರಿಗೂ ಕೂಡ ಸುಳಿವೇ ಇಲ್ಲ. ಇಲ್ಲಿ ಸಿಂಚು ತಂದೆ ಕರ್ಣನ ಹತ್ರ ಬಂದು ನನ್ನೂ ಕೂಡ ಕಟ್ಟಾಕ್ಬಿಟ್ರು ಅಂತ ಹೇಳ್ತಾರೆ. ಎಲ್ಲರನ್ನೂ ಕೂಡ ಕಾಪಾಡಿ, ಅಮ್ಮ ಕಾಣಿಸ್ತಿಲ್ಲ ಅಂದಾಗ ಯಾವುದೇ ರೀತಿಲೂ ಕೂಡ ಈ ವಿಷಯ ಮನೆಯವ್ರಿಗೆ ಗೊತ್ತಾಗಬಾರ್ದು, ಗಾಬರಿ ಆಗ್ತಾರೆ ಅಂತ ಹೇಳಿ ಇಲ್ಲಿ ಭರತ್ ಮತ್ತೆ ಸಾಹಿತ್ಯಗೆ ಮನೆಯವ್ರನ್ನೆಲ್ಲ ಹ್ಯಾಂಡಲ್ ಮಾಡಿ, ಅಮ್ಮ ಯಾವುದೇ ಕಾರಣಕ್ಕೂ ಕೂಡ ಟ್ರಬಲಲ್ಲಿದ್ದಾರೆ ಅನ್ನೋ ವಿಷಯನ ಹೇಳ್ಬೇಡಿ ಅಂತ ಹೇಳಿ, ಅಮ್ಮ ಎಲ್ಲೋ ಹೋಗಿರ್ಬೋದು, ನಾನು ಬರ್ತೀನಿ ಅಂತ ಕರ್ಣ ಅಲ್ಲಿಂದ ಹೊರಟ್ಬಿಡ್ತಾರೆ. Because ಕರ್ಣಂಗೆ ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಯಾಕಂದ್ರೆ ಬ್ಲ್ಯಾಕ್ ರೋಸ್ ಒಂದು ಸುಳಿವನ್ನ ಕೂಡ ಕೊಟ್ಟಿದ್ರು, ಲೆಟರನ್ನ ಕೂಡ ಬರ್ದಿದ್ರು, ನಿಮ್ಮ ಮನೆಯವರನ್ನ ಒಬ್ರನ್ನ ಕಿಡ್ನಾಪ್ ಮಾಡ್ತೀನಿ ಅಂತ. ಈಗ ಕರ್ಣಂಗೆ ಗೊತ್ತಾಗಿದೆ ಅದು ಬೇರೆ ಯಾರು ಅಲ್ಲ, ತನ್ನ ಅಮ್ಮ ಅರುಂಧತಿ ಅಂತಕ್ಕಂಥದ್ದು. ಅರುಂಧತಿ ಕಿಡ್ನಾಪ್ ಆಗ್ತಿದ್ದಾಗ ಈ ಕಡೆ ಕರ್ಣ ತತ್ತರಿಸಿ ಹೋಗ್ಬಿಡ್ತಾನೆ. ಅಮ್ಮ ಅಂದ್ರೆ ಜೀವ, ಅಮ್ಮ ಅಂದ್ರೆ ಪ್ರಾಣ, ಅಮ್ಮನೇ ಜಗತ್ತು, ಅಮ್ಮನಿಗೋಸ್ಕರ ಏನ್ ಬೇಕಿದ್ರು ಮಾಡೋಕೆ ಕರ್ಣ ರೆಡಿ ಆಗಿದ್ದಾನೆ. ಅಂತದ್ಮೇಲೆ ಇಲ್ಲಿ ಅಮ್ಮನ ಕಿಡ್ನಾಪ್ ಮಾಡಿರುವುದನ್ನ ಸಹಿಸ್ಕೊಳಕ್ಕಾಗತ್ತಾ? ಖಂಡಿತ ಇಲ್ಲ. ಇಲ್ಲಿ ಅಮ್ಮನ ನಂಬರ್ ಎಲ್ಲನೂ ಕೂಡ ಫಾರ್ವರ್ಡ್ ಮಾಡ್ತಾನೆ. ಬ್ರಹ್ಮಾವರ ಹತ್ರ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾನೆ. ಅದೇ ಸಮಯಕ್ಕೆ ಸರಿಯಾಗಿ ಒಂದು ವಿಡಿಯೋ ಕೂಡ ಬರುತ್ತೆ. ಅಮ್ಮ ನಾ ಕಟ್ಟಾಕಿ ಅಮ್ಮ ಯಾರು ನೀನು, ಯಾರು ನೀನು ಅಂತಿರೋದನ್ನ ನೋಡಿ ಗಾಬರಿ ಆಗ್ಬಿಡ್ತಾನೆ ಕಾರಣ. ಆ ಒಂದು ಟ್ರ್ಯಾಕ್ ಮಾಡೋದಕ್ಕೆ ಆ ಒಂದು ನಂಬರ್ ವಿಡಿಯೋಸ್ ಎಲ್ಲವನ್ನ ಕೂಡ ಬ್ರಹ್ಮಾವರ್ಗೆ ಕಳಿಸ್ತಾರೆ. ಬ್ರಹ್ಮಾವರ್ ಕೂಡ ಅದ್ರ ಬಗ್ಗೆ ಸರ್ಚ್ ಮಾಡ್ತಿದ್ದಾರೆ. ಅದೆಲ್ಲದರ ನಡುವೆ ಇಲ್ಲಿ ಆಲ್ರೆಡಿ ಸಂಚುವಿನ ತಂದೆ ಆ ಒಂದು ಗೋಡನ್ಗೆ ಬಂದಿದ್ದಾರೆ. ಅಲ್ಲಿಗೆ ಗಜಗಾಮಿನಿ ಮತ್ತೆ ಅವರ ಅಣ್ಣನ ಮಗ ನಟ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇಬ್ರು ಕೂಡ ಬರ್ತಿದ್ದಾಗ ಈ ಕಡೆ ಎಲ್ಲಿಗೆ ಬಂದಿದ್ದೀವಿ ಅತ್ತೆ ಅಂತ ಕೇಳ್ತಿದ್ದಾನೆ ನಟ. ಅದು ಬ್ಲ್ಯಾಕ್ ರೋಸ್ ನೋಡೋದಕ್ಕೆ ಅಂದಾಗ, ಇವತ್ತು ನಾವು ಬ್ಲ್ಯಾಕ್ ರೋಸ್ ನೋಡ್ತೀವ, ಯಾರದು ಅಂದಾಗ ನೋಡೋಗಿಲ್ಲ, ಅವರೇ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ, ನಾವು ಬಟ್ಟೆ ಹಾಕೊಂಡು ಹೋಗ್ಬೇಕು, ಅವ್ರು ಹೇಳೋದನ್ನ ಕೇಳಬೇಕು ಅಷ್ಟು, ಯಾವುದೇ ಕಾರಣಕ್ಕೂ ನೋಡು ಪ್ರಯತ್ನಕ್ಕೆ ಮುಂದಾಗ್ಬೇಡ ಅಂತ ತಾಕೀತ್ ಕೂಡ ಮಾಡ್ತಾರೆ ಅಲ್ಲಿ ಗಜಗಾಮಿನಿ. ಸರಿ ಆಯ್ತು ಅಂತ ಹೇಳಿ ಬಟ್ಟೆ ಕಟ್ಕೊಂಡಿದ್ದೆ. ಅವ್ರ ಕಡೆ ಹುಡುಗರು ಬರ್ತಾರೆ, ಇಬ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಸಿಂಚುವಿನ ತಂದೆನೇ ಇಲ್ಲಿ ಬ್ಲ್ಯಾಕ್ ರೋಸ್ ಆಗಿ ಗಜಗಾಮಿನಿ ಮುಂದಿದ್ದಾರೆ. ಬಟ್ ಬಟ್ಟೆ ಕಟ್ಟಿರೋದ್ರಿಂದ ಅವ್ರಿಗೆ ಗೊತ್ತಾಗ್ತಿಲ್ಲ. ನನ್ಗೇನು ಹೇಳಿದ್ಯನೋ ಅದನ್ನ ಮಾಡ್ತಾ ಇದೆಯಾ ಅಲ್ವಾ ಅಂತ ಹೇಳಿದಾಗ, ನೀವು ಹೇಳಿದಾಗ ವಿಡಿಯೋ ಸೆಂಡ್ ಮಾಡಿದೀನಿ ಬ್ಲ್ಯಾಕ್ ರೋಸ್ ಅಂತ ಗಜಗಾಮಿನಿ ಹೇಳ್ತಿದ್ದಾರೆ. ಜೊತೆಗೆ ನಾನು ಹೇಳಿದಾಗ ಎಲ್ಲಾನು ಕೂಡ ಮಾಡುವ ಅದೇ ಒಂದು ಜಾಗಕ್ಕೆ ಬರ್ತಾನೆ, ಅಲ್ಲಿ ಯಾರು ಕೂಡ ಇರೋದಿಲ್ಲ, ಅವನನ್ನ ಹಾಗೆ ಬ್ಲಾಕ್ ಮಾಡಿ ಲಾಕ್ ಮಾಡ್ಬೇಕಾಗತ್ತೆ ಅಂತ ಎಲ್ಲವನ್ನ ಕೂಡ ಅವರ ಪ್ಲಾನ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರಿ ಆಯ್ತು ಅಂತ ಹೇಳಿದ್ದೆ, ಇವನ್ ಯಾಕೆ ಕರ್ಕೊಂಡ್ ಬಂದೆ, ಇವನ್ ಯಾರು ಅಂತ ಪ್ರಶ್ನೆಯನ್ನ ಮಾಡಿದಾಗ, ನನ್ನ ಅಣ್ಣನ ಮಗ ಇವನೇ ನನ್ನ ನೆಕ್ಸ್ಟ್ ಎಲ್ಲವನ್ನ ಕೂಡ ನೋಡ್ಕೊಳ್ಳೋದು, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಅವನು ಕೂಡ ಇದೆಲ್ಲವನ್ನ ಕೂಡ ನೋಡ್ಕೊಳ್ಳಿ ಅಂತ ಕರ್ಕೊಂಡ್ ಬಂದೆ ಅಂತ ಹೇಳಿದಾಗ ಸರಿ ಆಯ್ತು ಹೊರಡಿ ಅಂತಾರೆ. ಈ ಕಡೆ ಗಜಗಾಮಿನಿ ಮತ್ತೆ ನಟ ಇಬ್ರು ಕೂಡ ಹೋಗ್ತಿರ್ತಾರೆ. ಬಟ್ ನಟಂಗೆ ತುಂಬಾನೇ ಕ್ಯೂರಿಯಾಸಿಟಿ, ಬ್ಲ್ಯಾಕ್ ರೋಸ್ ಯಾರು ಅದನ್ನ ನಾನು ತಿಳ್ಕೊಳ್ಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಗಜಗಾಮಿನಿ ಹತ್ರ ಸುಳ್ಳು ಹೇಳಿ ಗಾಡಿ ಮಧ್ಯೆ ಇಳಿದು ಎಲ್ಲೋ ಹೋಗ್ತೀನಿ ಅಂದು ಮತ್ತೆ ಅದೇ ಗೋಡೌನ್ ಕಡೆ ಓಡ್ತಿದ್ದಾನೆ. ಅತ್ತ ಕಡೆ ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಅಂತ ಹೇಳಿ ಸಂಚುವಿನ ತಂದೆನೆ ಬ್ಲ್ಯಾಕ್ ರೋಸ್ ಕರೀತಿದ್ದಾರೆ. ಏನಪ್ಪಾ ಇದು, ಇವರೇ ಅಲ್ವಾ ಬ್ಲ್ಯಾಕ್ ರೋಸ್ ಅನ್ಕೊಂಡ್ರೆ ಇಲ್ಲ, ನಿಜವಾದ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾರೆ. ಅವರು ಕೂಡ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೆ, ಇಲ್ಲಿ ಕೇಕೆ ಹಾಕಿ ನಗ್ತಿದ್ದಾರೆ. ಎಲ್ಲರೂ ಕೂಡ ಒಂದು ಗಂಡಸು ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿದ್ದಾರೆ. ಪಾಪ ಯಾರಿಗೂ ಗೊತ್ತಿಲ್ಲ, ಪಾಪ ಕರ್ಣಂಗೂ ಕೂಡ ಗೊತ್ತಿಲ್ಲ. ಕರ್ಣ ಹುಡುಕ್ತಿರೋದೇ ನನ್ನನ್ನ ಅಂದ್ಮೇಲೆ ಗಂಡಸು ಬ್ಲ್ಯಾಕ್ ರೋಸ್ ಅನ್ನ. ಆದ್ರೆ ಇಲ್ಲಿ ಲೇಡಿ ಬ್ಲ್ಯಾಕ್ ರೋಸ್ ಅಂತಕ್ಕಂಥದ್ದು ಒಂದು ಹೆಣ್ಣು ಅನ್ನೋ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ, ಇನ್ಫ್ಯಾಕ್ಟ್ ಕರ್ಣಂಗೂ ಕೂಡ ಅಂತ ಕೀಕಿ ಹಾಕಿ ನಗ್ತಿದ್ರೆ ಈ ಕಡೆ ನಾವು ಅನ್ಕೊಂಡಾಗೆಲ್ಲ ಎಲ್ಲ ಆಗ್ತದ ಅಲ್ವಾ, ನಮ್ಮ ಪ್ಲಾನ್ ಪ್ರಕಾರನೇ ನಡೀತಿದೆ ಅಲ್ವಾ ಅಂತ ಅಲ್ಲಿ Black Rose, lady Black Rose ಕೇಳ್ತಿದ್ದಾರೆ ಸಂಚು ತಂದೆನ. ಹೌದು ಬ್ಲ್ಯಾಕ್ ರೋಸ್ ಅಂತ ಸಂಚು ತಂದೆ ಕೂಡ ಹೇಳ್ತಿದ್ದಾರೆ. ಜೊತೆಗೆ ನಾವು ಅನ್ಕೊಂಡಾಗೆ ಆಗ್ಬೇಕು, ಬ್ಲ್ಯಾಕ್ ರೋಸ್ ಅನ್ನ ಮುಟ್ಟಕ್ ಬಂದ್ರೆ ಏನಾಗುತ್ತೆ ಅನ್ನೋದನ್ನು ಅವನಿಗೆ ಮುಟ್ಟಿಸಿ ಅರ್ಥ ಮಾಡಿಸ್ಬೇಕು ಅಂತ ಲೇಡಿ ಬ್ಲ್ಯಾಕ್ ರೋಸ್ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಗಜಗಾಮಿನಿ ಅಣ್ಣನ ಮಗ ನಟ ಎಂಟ್ರಿ ಕೊಟ್ಟಿದ್ದೆ. ಎಲ್ಲವನ್ನ ಕೂಡ ನೋಡಿ ಶಾಕ್ ಆಗ್ತಾನೆ. ಫೈನಲಿ ಸಿಂಚು ಅಪ್ಪನ ನೋಡೇ ಬಿಟ್ರು. ಇವರೇನ ಬ್ಲ್ಯಾಕ್ ರೋಸ್ ಜೊತೆಗೆ ಲೇಡಿ ಬ್ಲ್ಯಾಕ್ ರೋಸ್, ಹಾಗಿದ್ರೆ ಜೆಂಟ್ಸ್ ಅಲ್ವಾ ಬ್ಲ್ಯಾಕ್ ರೋಸ್ ಅಂತ ಶಾಕ್ ಆಗಿ ಎಲ್ಲ ಕ್ಯಾಪ್ಚರ್ ಮಾಡ್ಕೋತಾನೆ. ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಭಯಕ್ಕೆ ಅಲ್ಲಿ ಒಂದು ವಸ್ತುನ ಬೀಳಿಸ್ತಾನೆ, ಸೌಂಡ್ ಆಗುತ್ತೆ, ಗೊತ್ತಾಗುತ್ತೆ ಯಾರೋ ಕೇಳಿಸ್ಕೊಂಡ್ರು ಅಂತ. ಫಸ್ಟ್ ಅಟ್ಯಾಕ್ ಮಾಡಿ ಲಾಕ್ ಮಾಡಿ ಅಂತ ಲೇಡಿ ಬ್ಲ್ಯಾಕ್ ರೋಸ್ ಕಾಷನ್ ಕೊಡ್ತಿದ್ದಾರೆ. ಈ ಕಡೆ ಗೊತ್ತಾಗ್ಬಿಡುತ್ತೆ ಅವನು ಬೇರೆ ಯಾರು ಅಲ್ಲ, ನಟ ಅಂತಕ್ಕಂಥದ್ದು, ಗಜಗಾಮಿನಿ ಅಣ್ಣನ ಮಗ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಬ್ಲ್ಯಾಕ್ ರೋಸ್ ಅನ್ನ ಶಿಷ್ಯ ಸಿಂಚುವಿನ ತಂದೆ ಕೆಂಡಾಮಂಡಲ ಆಗಿದ್ದಾರೆ. ಹೋಗಿ ಬಾಯ್ಸ್ ಹಿಡೀರಿ ಅಂತಿದ್ದಾರೆ. ತಪ್ಪಿಸ್ಕೊಂಡು ನಟ ಓಡ್ತಿದ್ದಾನೆ. ಗಜಗಾಮಿನಿಯಲ್ಲಿ ವಾಟರ್ ಮೆಲನ್ ತಿನ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಹೋಗಿದ್ದೆ, ಅತ್ತೆ ನನ್ನನ್ನು ಕಾಪಾಡಿ ಅತ್ತೆ, ನನ್ನ ಬ್ಲ್ಯಾಕ್ ರೋಸ್ ಯಾರು ಅನ್ನೋದನ್ನ ನೋಡ್ಬಿಟ್ಟೆ ಅತ್ತೆ, ನಿಮಗೂ ಕೂಡ ಹೇಳ್ತೀನಿ, ಆದ್ರೆ ಆ ಬ್ಲ್ಯಾಕ್ ರೋಸ್ ಕಡೆಯವರು ನನ್ನ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿದಾಗ ಏನ್ ಕೆಲಸ ಮಾಡ್ಬಿಟ್ಟೆ, ನಾನು ಹೇಳಿದೆ ಅಲ್ವಾ, ಮತ್ತ್ಯಾಕೆ ಆ ಕೆಲಸ ಮಾಡಕ್ ಹೋಗಿದ್ದೆ ನೀನು ಅಂತ ಗಜಗಾಮಿನಿ ಕೇಳ್ತಿದ್ರೆ, ಅದು ಅತ್ತೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಯಾರಿರ್ಬೋದು ಅಂತ ಅದಕ್ಕೆ ಹೋದೆ ಅತ್ತೆ, ನಿಜವಾಗ್ಲೂ ಅವ್ರು ಯಾರು ಅಂತ ಗೊತ್ತಾದ್ರೆ ನೀವು ಗಾಬರಿ ಆಗ್ತೀರಾ ಅತ್ತೆ, ಯಾರು ಅಂತ ನಿಮ್ಗೆ ಹೇಳ್ತೀನಿ, ನಾನು ಕಾಪಾಡಿ ಅಂದಾಗ, ಇಲ್ಲಪ್ಪ ಇಲ್ಲ, ನಿನ್ನನ್ನು ಕಾಪಾಡೋಕೆ ಬಂದ್ರೆ ನನ್ನ ಕತೆ ಕೂಡ ತಿಥಿ ಆಗುತ್ತೆ, ಬ್ಲ್ಯಾಕ್ ರೋಸಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ, ಏನು ಮಾತ್ರ ಮಾಡ್ಕೊ ಅಂತ ಬಿಟ್ಟು ಅಲ್ಲಿಂದ ಹೊರಟೇ ಬಿಡ್ತಾರೆ. ಗಜಗಾಮಿನಿ ಈ ಕಡೆ ಅವ್ರ ಕಡೆಯವರು ಅಟ್ಟಿಸ್ಕೊಂಡು ಬರ್ತಿದ್ದಾರೆ. ಇಲ್ಲಿ ನಟ ಎಸ್ಕೇಪ್ ಆಗ್ತಿದ್ದಾರೆ. ಆ ಕಡೆ ಕರ್ಣಂಗೆ ತಲೆ ಕೆಟ್ಟೋಗಿದೆ, ನಾನು ತಪ್ಪು ಮಾಡಿಬಿಟ್ನಾ, ನನ್ನ ಬ್ಲ್ಯಾಕ್ ರೋಸ್ ತಂಟೆಗೆ ಹೋಗ್ಬಾರ್ದಿತ್ತ, ಹೋಗಿದ್ರಿಂದಾನೇ ಇಷ್ಟೆಲ್ಲ ನಡೆದು ಹೋಯ್ತಾ, ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ ಅನ್ನೋದಕ್ಕೂ ಆ ಕಡೆ ಸಾಹಿತ್ಯ ಕಾಲ್ ಮಾಡಿ, ಇಲ್ಲಿ ನಿಮ್ಮಮ್ಮನ ಮೊದಲು ಕರ್ಕೊಂಡು ಮನೆ, ಇಲ್ಲಿ ಉತ್ತರ ಕೊಡೋಕೆ ಆಗ್ತಿಲ್ಲ, ನಿಮ್ಮಿಂದಾನೇ ಎಲ್ಲ ಆಗಿದ್ದು, ಬ್ಲ್ಯಾಕ್ ರೋಸ್ ತಂಟೆಗೆ ಹೋಗಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಂತ ಹೇಳೋದಕ್ಕೂ ನಿಜವಾಗ್ಲೂ ಫೀಲ್ ಆಗ್ತಿದ್ದಾರೆ ಕರ್ಣ, ನಾನು ತಪ್ಪು ಮಾಡಿದೆ, ತಂಟೆಗೆ ಹೋಗಬಾರ್ದಿತ್ತು ಅಂತ. ಅದಕ್ಕೆ ಸರಿಯಾಗಿ ಶ್ರದ್ಧಾಂಜಲಿ ಫೋಟೋ ಅಂಟಿಸ್ಬಿಟ್ಟಿದ್ದಾರೆ ಅರುಂಧತಿ ಅವ್ರದನ್ನ. ಅದನ್ನ ನೋಡಿ ಬ್ಲ್ಯಾಕ್ ರೋಸ್ ಇದನ್ನು ಮಾಡಿರೋದು, ಇಲ್ಲ ಬಿಡೋದಲ್ಲ ಅಂತ ಕರ್ಣ ರಬ್ಬಲ್ ಆಗ್ತಿದ್ದಾರೆ. ಇದೇ ರೀತಿ ಅಲ್ವಾ ಅವತ್ತು ಕೂಡ ಸಾಹಿತ್ಯಗೆ ಮಾಡಿ ಸಾಹಿತ್ಯನ ಸಮಾಧಿ ಮಾಡೋಕೆ ಹೋಗಿದ್ವು. ಆದ್ರೆ ಈಗಲೂ ಕೂಡ ಅದರರ್ಥ ಅಮ್ಮನೂ ಕೂಡ ಏನಾದ್ರೂ ಸಮಾಧಿ ಮಾಡೋಕೆ ಮುಂದಾಗ್ತದಾನ ಅಂತ ಹೆದ್ರಿ ಬೆಂಡಾಕ್ಬಿಡ್ತಿದ್ದಾನೆ ಕರ್ಣ. ಅದೇ ಟೈಮ್ಗೆ ಸರಿಯಾಗಿ ನಟ ಕಾಲ್ ಮಾಡ್ತಾನೆ. ನಟ ಕಾಲ್ ಮಾಡಿದ್ದೆ, ನೋಡು ಕರ್ಣ, ನಾನು ಇಲ್ಲಿ ನಟ ಮಾತಾಡ್ತಿರೋದು, ನಾನು ಬ್ಲ್ಯಾಕ್ ರೋಸನ್ನ ನೋಡ್ದೆ, ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾದ್ರೆ ನೀನು ಕೂಡ ಶಾಕ್ ಆಗ್ತೀಯ, ಅವ್ರ ವಿಡಿಯೋ ಫೋಟೋಸ್ನೆಲ್ಲವನ್ನ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಂತ ಕೂಡ ಹೇಳ್ತಿದ್ದಾನೆ. ಕರ್ಣಂಗೆ ಶಾಕ್ ಆಗುತ್ತೆ. ಎಲ್ಲವನ್ನ ಕೂಡ ನಾನೀಗ ನಿನಗೆ ಫಾರ್ವರ್ಡ್ ಮಾಡ್ತೀನಿ ಕರ್ಣ, ಬಟ್ ನಾನು ಅಪಾಯದಲ್ಲಿದ್ದೀನಿ ಅಂತ ಕೂಡ ಹೇಳ್ತಿದ್ದಾನೆ. ಫೈನಲಿ ಫೋಟೋಸ್ ವಿಡಿಯೋಸ್ ಎಲ್ಲವನ್ನ ಕೂಡ ಕರ್ಣಂಗೆ ಫಾರ್ವರ್ಡ್ ಮಾಡೇ ಬಿಟ್ನ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕರ್ಣ ನೋಡ್ತಿದ್ದಾರೆ. ಹಾಗಿದ್ರೆ ಬೆಚ್ಚಿ ಬೀಳು ಸತ್ಯ ಹೊರಗಡೆ ಬಿದ್ದೇ ಬೀಳತ್ತಾ? ಈ ಕಡೆ ಲೇಡಿ ಬ್ಲ್ಯಾಕ್ ರೋಸ್ ಅನ್ನೋ ಸತ್ಯ ಕರ್ಣನ ಮುಂದೆ ಪಟ ಬಯಲಾಗತ್ತಾ? ಸಿಂಚುವಿನ ತಂದೆಯ ನಿಜಮುಖ ಬಯಲಾಗತ್ತಾ? ಹಾಗಿದ್ರೆ ಅಲ್ಲಿ ನಟ ಎಲ್ಲವನ್ನ ಸಣ್ಣ ಮಾಡೋಕ್ಕೂ ಮುನ್ನನೇ ಅಲ್ಲೇ ಬ್ಲ್ಯಾಕ್ ರೋಸ್ ಲಾಕ್ ಮಾಡಿ ಅವನ ಕತ್ತೆಯನ್ನೇ ಮುಗಿಸ್ಬಿಡ್ತಾರೆ. ಹಾಗಿದ್ರೆ ರಿಯಲ್ ಬ್ಲ್ಯಾಕ್ ರೋಸ್ ಯಾರು? ಖಂಡಿತವಾಗ್ಲೂ ಅದು ಬೇರೆ ಯಾರು ಅಲ್ಲ, ಅರುಂಧತಿ. ಅರುಂಧತಿನೇ ರಿಯಲ್ ಬ್ಲ್ಯಾಕ್ ರೋಸ್ ಆಗಿದ್ದಾರೆ ಕರ್ಣನ ಬದುಕಲ್ಲಿ. ನಿಜವಾಗ್ಲೂ ಕೂಡ ದೇವತೆ ಆಗಿರ್ತಕ್ಕಂಥ ಅರುಂಧತಿನೇ ಕರ್ಣನ ಬದುಕಿನ ರಾಕ್ಷಸಿ ಅಂತಕ್ಕಂಥದ್ದು ನಿಜವಾಗ್ಲೂ ಕರ್ಣಂಗೆ ಗೊತ್ತಿಲ್ಲ. ಆಕೆಯೇ ಡೆವಿಲ್ ಲೆವೆಲ್ ಎಲ್ಲವೂ ಕೂಡ. ಹಾಗಿದ್ರೆ ಡೆವಿಲ್ ಆಗಿ ಎಂಟ್ರಿ ಕೊಟ್ಟೆ ಬಿಟ್ರ ಅರುಂಧತಿ? ಹಾಗಿದ್ರೆ ಏನಾಯ್ತು, ಏನ್ ಕತೆ? ಕಣ್ಮುಂದೆ ಬಂದೇ ಬಿಟ್ರ ಕರ್ಣನ ಕಣ್ಮುಂದೆ ಬ್ಲ್ಯಾಕ್ ರೋಸ್ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.